ನಾನು ಏನು ಬೇಡಿದ್ರೂ ಸಿಗಲ್ಲ, ನಾನು ಯಾವ ರಾಯರ ಸೇವೆ ಮಾಡಿದ್ರೂ ನಂಗೆ ಫಲ ದೊರಕಲ್ಲ, ಅಂದುಕೊಂಡಿದ್ದು ಯಾವುದನ್ನು ರಾಯರು ನನಗೆ ಈಡೇರಿಸಲ್ಲ, ನಾನು ಎಲ್ಲಿ ಹೋದರೂ ನನಗಿಂತ ಮೊದಲು ನನ್ನ ಕಷ್ಟಗಳೇ ಸ್ವಾಗತ ಮಾಡಲಿಕ್ಕೆ ಅಲ್ಲಿ ಕಾಯ್ತಾ ಇರುತ್ತವೆ, ಯಾಕೆ ನನ್ನ ಕಷ್ಟಗಳು ಮಾತ್ರ ಮುಗಿತಾ ಇಲ್ಲ, ಹೀಗೆ ಯಾರು ದುಃಖವನ್ನು ಪಡ್ತಾರೋ ಅಂಥವರು ನಾನು ಇವತ್ತಿನ ದಿವಸ ಇಲ್ಲಿ ಹೇಳ್ತಾ ಇರುವಂತಹ ವಿಚಾರಗಳನ್ನು ಬಹಳ ಗಂಭೀರವಾಗಿ ನೀವು ಕೇಳಿಸ್ಕೊಳ್ಬೇಕು ಮತ್ತು ಅರ್ಥ ಮಾಡಿಕೊಳ್ಬೇಕು, ಇದರಂತೆ ಅನುಷ್ಠಾನ ಮಾಡಬೇಕು. ಆಗ ಮರು ದಿವಸದಿಂದಲೇ ನಿಮ್ಮ ಕಷ್ಟಗಳು ನಿಮ್ಮಿಂದ ದೂರವಾಗಲಿಕ್ಕೆ ಪ್ರಾರಂಭವಾಗುತ್ತವೆ. ಸಾಧಕರೇ, ಮೊಟ್ಟ ಮೊದಲು ನಿಮಗೆ ಜೀವನದಲ್ಲಿ ಏನು ಬೇಕು, ಯಾವುದನ್ನು ಪಡೆದುಕೊಂಡ ಮೇಲೆ ನೀವು ಸುಖವಾಗಿರ್ತೀರಿ ಎಂಬುದನ್ನು ನೀವು ಖಾತ್ರಿ ಮಾಡಿಕೊಳ್ಳಿ. ಯಾವುದನ್ನು ಪಡೆದುಕೊಂಡ ಮೇಲೆ ನೀವು ಅದನ್ನು ಹೇಗೆ ರಕ್ಷಣೆ ಮಾಡ್ತೀರಿ ಎಂಬುದನ್ನು ಕೂಡ ಈಗಲೇ ಖಾತ್ರಿ ಮಾಡಿಕೊಳ್ಳಿ. ಅಷ್ಟೇ ಅಲ್ಲ, ಹಂತ ಹಂತವಾಗಿ ನಿಮ್ಮ ಉದ್ದೇಶವನ್ನು ನೀವು ಪಡೆದುಕೊಳ್ಬೇಕು ಹೊರತು ಒಂದೇ ಬಾರಿಗೆ ಎಲ್ಲವನ್ನು ಕೂಡ ಪಡೆದುಕೊಳ್ಳಿಕ್ಕೆ ಆಸೆ ಪಡಬಾರ್ದು. ಹಾಗಿದ್ದರೆ ಆ ಹಂತಗಳ ಪಟ್ಟಿಯನ್ನು ಕೂಡ ಮಾಡಿಕೊಂಡು ಯಾವಾಗ ನಿಮಗೆ ನಿಮ್ಮ ಉದ್ದೇಶ ಈಡೇರಬೇಕೆಂಬುದನ್ನು ಕೂಡ ಈಗಲೇ ನಿರ್ಧಾರ ಮಾಡಿಕೊಳ್ಳಿ. ಅರ್ಥ ಆಯ್ತಲ್ವಾ? ಏನು ಬೇಕು, ಹೇಗೆ ಬೇಕು, ಯಾವಾಗ ಬೇಕು, ಈ ಮೂರು ಪ್ರಶ್ನೆಗಳಿಗೆ ನಿಮ್ಮ ಬಳಿ ಸಂಶಯವಿಲ್ಲದ ಉತ್ತರ ಇರಬೇಕು. ಈಗ ನಾನು ಒಂದು ಉದಾಹರಣೆಯ ಜೊತೆಯಲ್ಲಿ ಇದೇ ವಿಷಯವನ್ನು ಮತ್ತಷ್ಟು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಸಾಮಾನ್ಯವಾಗಿ ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಈ ಮೂರರಲ್ಲಿ ಯಾವುದನ್ನಾದರೂ ಇಲ್ಲಿ ಉದಾಹರಣೆ ಕೊಡ್ಬೋದು, ಆದರೆ ನಾನೀಗ ಒಂದು ಮಣ್ಣಿನ ಉದಾಹರಣೆಯನ್ನು ಕೊಡ್ತೇನೆ. ಒಬ್ಬ ವ್ಯಕ್ತಿಗೆ ಒಂದು ಸೈಟ್ ಬೇಕು ಅಂತ ಇಟ್ಕೊಳ್ಳೋಣ, ಆದರೆ ಅವನಿಗೆ ಅದು ಸಿಗುತ್ತಾ ಇಲ್ಲ. ಸ್ವಂತ ಜಾಗವೇ ಇಲ್ಲದೆ ಬಹಳ ಬಹಳ ಕಷ್ಟವನ್ನು ಅವನು ಅನುಭವಿಸ್ತಾ ಇದ್ದಾನೆ. ನೆಲೆ ಇಲ್ಲದ ಅವನ ಜೀವನದಲ್ಲಿ ಎಲ್ಲ ಉದ್ದೇಶಗಳು ಛಿದ್ರ ಛಿದ್ರ ಆಗ್ತಾ ಇವೆ. ಇಂತಹವನು ಏನು ಮಾಡಬೇಕು? ಅವನು ಹೇಗೆ ಉದ್ದೇಶವನ್ನು ಹೊಂದಬೇಕು? ಮೊಟ್ಟ ಮೊದಲು ಅವನು ತನ್ನ ಯೋಗ್ಯತೆಯನ್ನು ನಿರ್ಧಾರ ಮಾಡಿಕೊಳ್ಬೇಕು. ಅಂದರೆ ತಾನು ಏನು ಸಂಪಾದನೆ ಮಾಡ್ತಿದ್ದಾನೋ ಅದಕ್ಕಿಂತ ಸಾಮಾನ್ಯವಾಗಿ ಒಂದು ಹತ್ತು ಪಟ್ಟು ಹೆಚ್ಚಿನ ಅಭಿವೃದ್ಧಿಯ ಕನಸನ್ನು ಅವನು ಕಾಣ್ಬೋದು. ಅದನ್ನು ಬಿಟ್ಟು ಸಾವಿರ ಪಟ್ಟು ಅಭಿವೃದ್ಧಿಯನ್ನು ಏಕದಮ್ ಅಪೇಕ್ಷೆ ಮಾಡುವಂಥದ್ದು ತಪ್ಪು. ಅಂಥದ್ದು ನಾವೇ ನಮಗೆ ಮಾಡ್ಕೊಳ್ತಾ ಇರುವಂಥ ಒಂದು ದೊಡ್ಡ ವಂಚನೆ ಆಗುತ್ತೆ ಮತ್ತು ಅದರಿಂದ ಯಾವ ಕೆಲಸವೂ ಕೂಡ ಆಗೋದಿಲ್ಲ. ಆದ್ದರಿಂದ ಈಗ ಪ್ರಕೃತದಲ್ಲಿ ಒಂದು ಥರ್ಟಿ ಫಾರ್ಟಿ ಸೈಟ್ ಬೇಕು ಅಂತ ಇಟ್ಕೊಳ್ಳೋಣ.
ಹಾಗಿದ್ರೆ ಅದು ಯಾವ ಸ್ಥಳದಲ್ಲಿ ಇರಬೇಕು ಎಂಬುದನ್ನು ಸ್ಪಷ್ಟವಾಗಿ ನಿರ್ಧಾರ ಮಾಡಿಕೊಂಡಿರಬೇಕು. ಯಾವುದೇ ಮೋಸವಿಲ್ಲದ, ಸಾಲದ ಭಾರದಿಂದ ಕಷ್ಟಪಡಿಸದೇ ಇರುವ, ಪತ್ರಗಳಲ್ಲಿಯೂ ವ್ಯತ್ಯಾಸವಿಲ್ಲದ ಒಂದು ಜಾಗವನ್ನು ಮನಸ್ಸಿನಲ್ಲಿ ಚಿತ್ರರೂಪದಲ್ಲಿ ನಾವು ತಂದುಕೊಳ್ಬೇಕು. ಇಂಥ ಜಾಗವನ್ನು ಗುರುರಾಯರು ನನಗೆ ಅನುಗ್ರಹಪೂರ್ವಕವಾಗಿ ಕೊಡ್ತಾರೆ ಅನ್ನೋದನ್ನು ಕೂಡ ಚಿತ್ರರೂಪದಲ್ಲಿ ಕಾಣಬೇಕು. ಸಾಧ್ಯವಾದರೆ ಒಂದು ಚಿತ್ರ ಬರೆದು ರಾಯರು ಆ ಚಿತ್ರದಲ್ಲಿ ಅನುಗ್ರಹಪೂರ್ವಕವಾಗಿ ನಮಗೆ ಕೊಡ್ತಾ ಇರುವಂಥ ಒಂದು ಚಿತ್ರವನ್ನು ನಾವು ಬರೆದು ಇಟ್ಕೊಂಡ್ಬಿಟ್ರೆ ತುಂಬ ಕ್ಷೇಮ. ಅನಂತರ ಇಷ್ಟು ವರ್ಷಗಳಲ್ಲಿ ನಾನಿದನ್ನು ಪಡೆದುಕೊಳ್ಬೇಕು ಅನ್ನುವಂತಹ ಗುರಿಯನ್ನು, ಗೋಲನ್ನು ಇಟ್ಕೊಳ್ಬೇಕು. ಅನಂತರ ಅದಕ್ಕಾಗಿ ಎಷ್ಟು ತಿಂಗಳಲ್ಲಿ ಎಷ್ಟು ಹಣವನ್ನು ಸಂಪಾದನೆ ಮಾಡಬೇಕು ಎಂಬುದನ್ನು ಕೂಡ ನಾವು ಈಗಲೇ ನಿರ್ಧಾರ ಮಾಡಿಕೊಳ್ಬೇಕು. ಈ ಎಲ್ಲ ನಿರ್ಧಾರಗಳು ಮನಸ್ಸಿನಲ್ಲಿ ದೃಢವಾದ ಮೇಲೆ ಗುರುರಾಯರ ಬಳಿ ನಾವು ಸೇವೆ ಮಾಡಲಿಕ್ಕೆ ಹೊರಡಬೇಕು ಮತ್ತು ಗುರುರಾಯರ ಬಳಿ ನಾವು ಮಾತನಾಡಿ ಸೇವೆಯನ್ನು ಪ್ರಾರಂಭ ಮಾಡಬೇಕು. ಆ ಗುರುರಾಯರನ್ನ ಹೊರಗಡೆ ಕಾಣುವುದಕ್ಕಿಂತ ನಮ್ಮ ಹೃದಯದಲ್ಲಿ ಅಥವಾ ನಮ್ಮ ಮೆದುಳಲ್ಲೇ ಕಾಣುವಂಥದ್ದು ತುಂಬ ಕ್ಷೇಮ. ಗುರುರಾಯರು ನಮ್ಮ ಒಳಗೆ ಇದ್ದಾರೆ, ಅವರಿಗೆ ನನ್ನ ಎಲ್ಲ ವಿಚಾರಗಳು ತಿಳಿದಿವೆ. ಬಾಲ್ಯದಿಂದಲೂ ಕೂಡ ಅವರು ನನ್ನಲ್ಲೇ ಇದ್ದು ನನ್ನೆಲ್ಲವನ್ನೂ ಕೂಡ ಅವರು ತಿಳಿದುಕೊಳ್ತಾ ಇದ್ದಾರೆ. ಅವರಿಗೆ ನನ್ನ ಯೋಗ್ಯತೆ ಗೊತ್ತು, ಅವರಿಗೆ ನನ್ನ ಪ್ರಯತ್ನ ಗೊತ್ತು. ಇಂಥ ಗುರುರಾಯರು ನನಗೆ ಇಂಥ ಒಂದು ಭೂಮಿಯನ್ನು ಕೊಡ್ತಾರೆ. ಆ ಭೂಮಿ ನನಗೆ ದೊರಕದ ಮೇಲೆ ಇದು ಗುರುರಾಯರ ಅನುಗ್ರಹ ಎಂಬುದಾಗಿ ನಾನು ತಿಳಿದುಕೊಳ್ತೀನಿ. ಇದು ನನ್ನ ಜೀವನದ ಬಹುದೊಡ್ಡ ಸಂಪತ್ತು ಅಂತಲೇ ನಾನು ಭಾವಿಸ್ತೀನಿ. ಹೀಗೆಲ್ಲ ನಾವು ಸ್ಪಷ್ಟವಾದ ನಿರ್ಧಾರಗಳಿಗೆ ಬರಬೇಕು. ಅಷ್ಟೇ ಅಲ್ಲ, ಇನ್ನೂ ಕೆಲವೊಂದಿದೆ. ನಮ್ಮ ನೆರೆಯವರ ನೆರೆಹೊರೆಯವರು ಯಾರಾದರೂ ಸೈಟ್ ಖರೀದಿ ಮಾಡಿದ್ರೆ ಅದನ್ನು ನೋಡಿ ನಾವು ಅಸೂಯೆ ಪಡಬಾರ್ದು. ಅಥವಾ ನಮಗೆ ಆ ಸೈಟ್ ಸಿಕ್ಕ ಮೇಲೆ ಅದನ್ನು ಬೇರೆ ಒಂದು ಉದ್ದೇಶಕ್ಕೆ ಅಥವಾ ದುರುದ್ದೇಶಕ್ಕೆ ಬಳಸಿಕೊಳ್ಳುವ ಒಂದು ಆಸೆನೂ ಮೊದಲೇ ಇಟ್ಕೊಳ್ಬಾರ್ದು. ಅತ್ಯಂತ ಪ್ರಾಮಾಣಿಕರಾಗಿ ಹೀಗೆ ಸೇವೆಯನ್ನು ಮಾಡಿದ್ರೆ, ಗುರುರಾಯರ ಬಳಿ ನಾವು ನಿರ್ಧಾರವನ್ನು ಮಾಡಿಕೊಂಡು ಸೇವೆಯನ್ನು ಮಾಡಿದ್ರೆ ಕೆಲವೇ ದಿವಸಗಳಲ್ಲಿ ನಾವು ಅಂದುಕೊಂಡ ಭೂಮಿ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಬೆಳಿಗ್ಗೆ ಎದ್ದ ಕೂಡಲೇ ಹಾಗೂ ರಾತ್ರಿ ಮಲಗಿಕೊಳ್ಳುವಾಗ ಇದೇ ವಿಷಯವನ್ನು ಗಾಢವಾಗಿ ಆಲೋಚನೆ ಮಾಡಿ ಗುರುರಾಯರ ಬಳಿ ಇದೇ ಪ್ರಾರ್ಥನೆಯನ್ನು ಸಲ್ಲಿಸಿ ಮಲಕ್ಕೊಳ್ಬೇಕು ಹಾಗೂ ಎದ್ದಾಗ ಇದನ್ನೇ ಪ್ರಾರ್ಥನೆ ಮಾಡಬೇಕು. ಅಷ್ಟೇ ಅಲ್ಲದೇ ದಿನದಲ್ಲಿ ಬಹು ಸಮಯವನ್ನು ಅದಕ್ಕೋಸ್ಕರ ದುಡಿಬೇಕು. ಬರೀ ಪ್ರಾರ್ಥನೆ ಮಾಡಿಬಿಟ್ರೆ ಆಗಲ್ಲ. ದಿನದಲ್ಲಿ ಸುಮಾರು ಏಳೆಂಟು ಗಂಟೆಗಳ ಕಾಲ ಇದೇ ಒಂದು ಜಾಗದ ಖರೀದಿಗೋಸ್ಕರ ಹಣವನ್ನು ಸಂಪಾದನೆ ಮಾಡಬೇಕು. ಅಷ್ಟೇ ಅಲ್ಲದೆ ಅದಕ್ಕೋಸ್ಕರ ಬಹಳಷ್ಟು ವಿಚಾರಗಳನ್ನು ಮಾಡಬೇಕು. ಹೀಗೆ ದುಡಿಮೆ ಮತ್ತು ವಿಚಾರಗಳು ಪರಸ್ಪರ ಹೊಂದಾಣಿಕೆಯಲ್ಲಿರಬೇಕು. ಇದೆಲ್ಲವನ್ನೂ ಕೂಡ ಬಿಟ್ಟು ಇದ್ಯಾವುದನ್ನು ಮಾಡ್ದೇನೆ, ಪ್ರಯತ್ನವನ್ನು ಕೂಡ ಮಾಡ್ದೇನೆ, ಸ್ಪಷ್ಟ ಚಿತ್ರಣವನ್ನು ಕೂಡ ಮನಸ್ಸಲ್ಲಿ ನಾವು ಹೊಂದದೇನೆ ಮತ್ತೊಬ್ಬರು ಸೈಟ್ ತಗೊಳ್ಳೋದನ್ನು ನೋಡಿ ಅಸೂಯೆ ಪಟ್ಕೊಂಡು ಕೂತ್ಕೊಳ್ಳುವಂಥದ್ದು ಅಥವಾ ಕೇವಲ ನಮ್ಮ ಕಷ್ಟಗಳನ್ನೇ ಪುನಃ ಪುನಃ ಮೆಲುಕು ಹಾಕ್ತಾ ಕೂತ್ಕೊಳ್ಳುವಂಥದ್ದು, ಹೀಗೆಲ್ಲ ಮಾಡಿದ್ರೆ ನಮಗೆ ಖಂಡಿತ ಆ ಭೂಮಿ ಸಿಗೋದಿಲ್ಲ.
ಇದು ಕೇವಲ ಭೂಮಿ ವಿಷಯದಲ್ಲಿ ಮಾತ್ರ ಅಂತ ತಿಳ್ಕೊಳ್ಬೇಡಿ. ಹೆಣ್ಣಿನ ಬಗ್ಗೆ, ಮಕ್ಕಳ ಬಗ್ಗೆ ಅಥವಾ ಆರೋಗ್ಯದ ಬಗ್ಗೆಯೂ ಕೂಡ ಇದೇ ರೀತಿಯಾದ ವಿಚಾರವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಒಂದು ಮಾತು ಬಹಳ ಸತ್ಯ, ನಿಮಗೆ ಬೇಕಾದನ್ನು ಕೊಡುವಂತಹ ಗುರುರಾಯರು ನಿಮ್ಮ ಸಮಗ್ರ ಜೀವನವನ್ನು ನೋಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ನಿಮ್ಮ ಬಗ್ಗೆ ಪೂರ್ಣವಾದ ಅರಿವನ್ನು ಹೊಂದಿದ್ದಾರೆ. ನಿಮ್ಮ ಪ್ರಾಮಾಣಿಕತನವನ್ನು ನೋಡಿ ಅವರು ಫಲವನ್ನು ನೀಡ್ತಾರೆ ಎಂಬ ಎಚ್ಚರಿಕೆ ನಿಮ್ಮಲ್ಲಿ ಸದಾ ಇರಬೇಕು. ಇಷ್ಟೆಲ್ಲ ಇತ್ತು ಅಂತಂದರೆ ನೀವು ಆ ಭೂಮಿಯನ್ನು ಖಂಡಿತ ಪಡೆದುಕೊಳ್ತೀರಿ. ನಿಮ್ಮ ಯಾವುದೇ ಇಷ್ಟಾರ್ಥಗಳನ್ನು ಕೂಡ ನೀವು ಖಂಡಿತ ಪಡೆದುಕೊಳ್ತೀರಿ. ಇವತ್ತಿನ ದಿವಸ ಶಿವಮೊಗ್ಗದಿಂದ ಎಸ್ ಮಂಜುಳಾ ಎನ್ನುವವರು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ಒಂದು ಲಕ್ಷ ಬಾರಿ ಬರೆದು ರಾಯರ ಕೃಪೆಗೆ ಪಾತ್ರರಾಗಿದ್ದಾರೆ. ಕೊನೆಯಲ್ಲಿ ರಾಮದೇವರ ನಾಮಲೇಖನವನ್ನು ಕೂಡ ಮಾಡುವ ಮೂಲಕವಾಗಿ ತಾವು ಮಾಡಿದ ಈ ಸೇವೆಯನ್ನು ಗುರುರಾಯರ ಪಾದಕಮಲಗಳಲ್ಲಿ ಭಕ್ತಿಯಿಂದ ಸಮರ್ಪಣೆ ಮಾಡಿದ್ದಾರೆ. ಹಾಗೂ ತಮ್ಮ ಕುಟುಂಬಕ್ಕೆ ಎಲ್ಲ ರೀತಿಯಲ್ಲಿಯೂ ಕೂಡ ಶ್ರೇಯಸ್ಸು ಉಂಟಾಗಲಿ ಎಂಬ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಎಸ್ ಮಂಜುಳಾ ಇವರ ಮಾತುಗಳನ್ನು ಈಗ ಕೇಳೋಣ ಬನ್ನಿ.
ನನ್ನ ಹೆಸರು ಮಂಜುಳಾ ಮಾಧುರಾವ್. ನಾನು ವಿನಾಯಕ ರಸ್ತೆ, ಶಿವಮೊಗ್ಗ, ತುಳಜಾಭವಾನಿ ರೋಡ್ ಹಿಂಭಾಗ, ಕರ್ನಾಟಕದಿಂದ ಮಾತಾಡ್ತಾ ಇದ್ದೀನಿ. ನಾನು ಒಂದು ಲಕ್ಷ ರಾಘವೇಂದ್ರ ನಾಮಲೇಖನವನ್ನು ಬರೆದು ಗುರುಗಳ ನಾಮದ ಸಂಕೀರ್ತನೆಯನ್ನು ಮಾಡಿದ್ದೇನೆ. ಇದರಿಂದ ನನಗೆ ಮನಸ್ತೃಪ್ತಿ, ಶಾಂತಿ ಸಿಕ್ಕಿದೆ. ಮಾಡುವವರು ತುಂಬ ಚೆನ್ನಾಗಿ ಲೇಖನವನ್ನು ಮಾಡಿದರೆ ಅವರಿಗೆ ಅವರ ಕಷ್ಟಗಳು ಪರಿಹಾರ ಆಗುತ್ತೆ, ಮತ್ತು ಗುರುಗಳು ಅವ್ರ ಹಿಂದಿರ್ತಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಒಂದು ಲಕ್ಷ ಮುಗಿದ ನಂತರನೂ ಹಾಳೆಗಳು ಉಳಿದಿದ್ವು ನನ್ನ ಹತ್ರ. ಅದಕ್ಕೆ ನಾನು ಒಂದು ಸಾವಿರದ ಒಂದು ನೂರ ಎಂಟು ಶ್ರೀ ಮೂಲರಾಮೋ ವಿಜಯತೆ ಅಂಥೇಳಿ ಬರೆದು ಮುಗಿಸಿ ಶ್ರೀಕೃಷ್ಣಾರ್ಪಣ ಮಾಡಿದ್ದೇನೆ. ಇದರಿಂದ ನಮ್ಮ ಮಕ್ಕಳಿಗೆ, ಸೊಸೆ, ಮಗ, ಅಳಿಯ, ಮಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಮತ್ತು ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಶ್ರೀಮತಿ ಎಸ್ ಮಂಜುಳಾ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪರಿಪೂರ್ಣವಾಗಿ ಮಂಗಳವನ್ನು ಉಂಟು ಮಾಡಲಿ, ಅವರವರ ಅಭೀಷ್ಟಗಳನ್ನು ನೆರವೇರಿಸಲಿ ಹಾಗೂ ಗುರುರಾಯರಲ್ಲಿ ಮತ್ತಷ್ಟು ಭಕ್ತಿಯು ಅಭಿವೃದ್ಧಿಯಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಇದೇ ರೀತಿಯಾಗಿ ಎಲ್ಲರೂ ಕೂಡ ರಾಯರ ನಾಮಲೇಖನದಲ್ಲಿ ತೊಡಗಿಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಿ. ಹಾಗೂ ನೀವು ರಾಯರ ನಾಮಲೇಖನ ಮಾಡುವುದು ಅಷ್ಟೇ ಮುಖ್ಯ ಅಲ್ಲ, ನೀವು ಯಾವ ಭಾವನೆಯಿಂದ ನಾಮಲೇಖನ ಮಾಡ್ತೀರಿ ಅನ್ನೋದು ಬಹಳ ಮುಖ್ಯ. ಮನಸ್ಸಿನ ಶುದ್ಧತೆಗೆ ನಮ್ಮ ಚಾನಲ್ನಲ್ಲಿ ಮನಃಶಾಸ್ತ್ರ ಎಂಬ ಎಲ್ಲ ಪ್ರವಚನಗಳನ್ನು ಕೂಡ ಅವಶ್ಯವಾಗಿ ನೋಡಿರಿ. ಹಾಗೂ ರಾಯರ ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಂಡು ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿರಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.